ಪ್ರವೀಣ್ ನೆಟ್ಟಾರು ಅವರ ಕೊಲೆಯಿಂದ ಈ ಕೊಲೆಯವರೆಗಿನ ಒಂದು ನೇರವಾದಂಥ ಒಂದು ಸಂಪರ್ಕ ದಾರಿ ಇದೆ ಇದಕ್ಕೆ. ನಿಮ್ಮ ಅಂತ ಏನು ಹುಲಿಯ ಹೆಸರಿನ ನರಿಗರ್ಜನೆ ಬೇಕಾಗಿಲ್ಲ. ಈ ರಾಷ್ಟ್ರವನ್ನು ನಮ್ಮ ರಾಷ್ಟ್ರ ಅಂತ ಒಪ್ಪಿಕೊಳ್ಳುವಾಗೆ ನಿಮ್ಮ ಸಮುದಾಯವನ್ನು ಸಿದ್ಧಗೊಳಿಸಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಮಂಗಳೂರಿನಲ್ಲಿ ನಡೆದಂಥ ಭೀಕರ ಹತ್ಯೆ ಬೇರೆ ಬೇರೆ ರೀತಿಯ ಆಯಾಮಗಳನ್ನು ಪಡ್ಕೊಳ್ತಾ ಇದೆ. ಅಲ್ಲಿ ಸುಹಾಸ್ ಶೆಟ್ಟಿ ಒಬ್ಬ ರೌಡಿ ಶೀಟರ್ ಅಂತಲೂ, ಕೀರ್ತಿ ಮತ್ತು ಫಾಜಿಲ್ ಅವರ ಕೊಲೆಯ ನೇರವಾದ ಆರೋಪಿ ಅಂತಲೂ ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ವ್ಯಾಖ್ಯಾನಿಸಲಾಗ್ತಾ ಇದೆ. ಆದರೆ ನನ್ನ ಪ್ರಶ್ನೆ ಅದಕ್ಕಿಂತ ಆಚೆಯ ಕೆಲವು ಪ್ರಶ್ನೆಗಳನ್ನು ನಾನು ಸಮಾಜದ ಮಧ್ಯೆ ಹುಟ್ಟುಹಾಕಬೇಕು. ಯಾಕೆ ಅಂತಂದರೆ, ಈ ಕೊಲೆಯಾದಂಥ ಸಂದರ್ಭದಲ್ಲಿ ಅದರ ಮರುದಿನವೇ ಸಭಾಧ್ಯಕ್ಷರಾದಂಥ ಖಾದರ್ ಅವರು, UT Khader ಅವರು ಏನು ಹೇಳಿದರು ಅಂತಂದರೆ, ಮಂಗಳೂರಿನಲ್ಲಿ ನಡೆದಂಥ ಸುಹಾಸ್ ಶೆಟ್ಟಿ ಕೊಲೆ ಗುಂಪು ಘರ್ಷಣೆಯಿಂದ ಆಗಿದೆಯೇ ಹೊರತು ಧರ್ಮದ್ವೇಷದಿಂದ ಅಲ್ಲ. ಎರಡು ಗುಂಪುಗಳ ವೈಯಕ್ತಿಕವಾದ ಕಾರಣಕ್ಕಾದಂಥ ಘರ್ಷಣೆ, ಅದರ ಫಲ ಕೊಲೆಯಲ್ಲಿ ಅವಸಾನ ಆಗಿದೆ. ಇದು ಧರ್ಮಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ಗುಂಪು ಘರ್ಷಣೆ, ಧರ್ಮ ಘರ್ಷಣೆ ಅಲ್ಲ ಅನ್ನುವಂಥ ಮಾತನ್ನು ಆಡಿದರು. ಒಂದು. ಎರಡನೇದು, ಇವತ್ತು ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ದಾರೆ, 48 ಗಂಟೆಯ ಒಳಗಡೆ ಕಾರ್ಯಾಚರಣೆ ಮಾಡಿದ್ದೇವೆ, 8 ಕೊಲೆ ಆರೋಪಿಗಳನ್ನು ಬಂಧಿಸಲಾಗಿದೆ. ಇಲ್ಲಿ ಫಾಜಿಲ್ ಅವರ ಸಹೋದರ ಆದಿಲ್ 5 ಲಕ್ಷ ರೂಪಾಯಿ ಸುಪಾರಿ ಕೊಟ್ಟು ತನ್ನ ಅಣ್ಣನ ಕೊಲೆಗೆ ಪ್ರತೀಕಾರವಾಗಿ ಈ ಕೊಲೆಯನ್ನು ಮಾಡಿಸಿದ್ದಾನೆ. ಹಾಗಾದರೆ ಕೊಲೆ ಆಗಿದೆ, ಕೊಲೆಗೆ ಸಂಬಂಧಪಟ್ಟಂಥ ಅಗಾಧವಾದ ಪ್ರತಿಭಟನೆ ಆಗಿದೆ, ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆಯೇ ನಡೆದಂಥ ಹಲವಾರು ಘರ್ಷಣೆಗೆ ಸಂಬಂಧಪಟ್ಟು ಈ ಕೊಲೆ ನಡೆದಿದೆ. ಪ್ರವೀಣ್ ನೆಟ್ಟಾರು ಅವರ ಕೊಲೆಯಿಂದ ಈ ಕೊಲೆಯವರೆಗಿನ ಒಂದು ನೇರವಾದಂಥ ಒಂದು ಸಂಪರ್ಕ ದಾರಿ ಇದೆ ಇದಕ್ಕೆ. ಬಹಳ ನೋವಿನ ಸಂದರ್ಭ ಅದು. ಪ್ರವೀಣ್ ನೆಟ್ಟಾರು ಅವರ ಕೊಲೆಯ ಸಂದರ್ಭದಲ್ಲಿ UT Khader ಅಂಥವರು ಕೂಡ ಯೋಚನೆ ಮಾಡಬೇಕು. ಎಲ್ಲವನ್ನೂ ತುಷ್ಟೀಕರಣದ ರಾಜಕಾರಣ ಮತ್ತು ಹಿಂದೂ ಮುಸ್ಲಿಂ ಅನ್ನುವಂಥ ಪರಿಭೇದದಲ್ಲೇ ಇದನ್ನು ನೋಡುವುದಲ್ಲ, ಮಾನವೀಯತೆಯಿಂದ ನೋಡಬೇಕು, ಸಾಮಾಜಿಕವಾಗಿ ನೋಡಬೇಕು, ಇದನ್ನು ಒಂದು ಭಾವನಾತ್ಮಕವಾಗಿ ಕೂಡ ನೋಡಬೇಕು. ಯಾಕೆಂತಂದರೆ ಪ್ರವೀಣ್ ನೆಟ್ಟಾರು ಯಾವುದೇ ರೀತಿಯ ಸುಹಾಸ್ ಶೆಟ್ಟಿ ಹಾಗೆ ಇವರು ರೌಡಿ ಶೀಟರ್ ಆಗಿರಲಿಲ್ಲ. ಅದರ ಜೊತೆಗೆ ಆ ಮನುಷ್ಯ ಕೇವಲ ಹಿಂದೂ ಸಂಘಟನೆಯ ಒಬ್ಬ ನೇತಾರನಾಗಿದ್ದ, ಸನಾತನ ಧರ್ಮಿಯಾಗಿದ್ದ, ಪ್ರಾಚೀನ ಭಾರತದ ಒಂದು ಉಳಿವಿಗಾಗಿ ಟೊಂಕ ಕಟ್ಟಿದ ನವಭಾರತದ ನವಯುವ ಪಡೆಯ ಒಬ್ಬ ನೇತಾರ. ಅವನು ಎಷ್ಟರ ಮಟ್ಟಿಗೆ ಭಾವನಾತ್ಮಕವಾಗಿ ಮಾನವೀಯ ಗುಣಧರ್ಮವನ್ನು ಮೈಗೂಡಿಸ್ಕೊಂಡಿದ್ದ ಅಂತಂದರೆ, ಅದರ ಇಡೀ ಅವರ ಸುತ್ತಮುತ್ತಲಿನ ಪರಿಸರದಲ್ಲಿ ಪ್ರವೀಣ್ ನೆಟ್ಟಾರು ಅವರ ಬಗ್ಗೆ ವಿಚಾರಿಸಲಿಕ್ಕೆ ಒಂದ್ಸರಿ ನಾವು ಹೋದಾಗ ಪ್ರತಿಯೊಬ್ಬರು ಕಣ್ಣೀರು ಹಾಕ್ಕೊಂಡು ಮಾತಾಡ್ತಾ ಇದ್ರು. ಅಂಥ ವ್ಯಕ್ತಿ ಇವರು ಮುಸ್ಲಿಮರು ಅಂತ ಗಮನಿಸಿದೇನೆ. ಇವರ ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆ ನಮಗೆ ಲಾಗಾಯತಿನಿಂದಲೂ ತಥಾಕಥಿತವಾದಂಥ ಒಂದು ಪರಿಭೇದ ಇದೆ, ಸಂಘರ್ಷ ಇದೆ ಅನ್ನೋದನ್ನು ಗಮನಿಸಿದೇನೆ. ಅವರಿಗೆ ತನ್ನ ಅಂಗಡಿಯಲ್ಲಿ ಕೆಲಸವನ್ನು ಕೊಟ್ಟಂಥ ಹುಡುಗ. ಆದರೆ ಆ ಕೆಲಸವನ್ನು ಮಾಡ್ತಾ ಇರುವಂಥ ಮುಸ್ಲಿಂ ಸಮುದಾಯದ ಯುವಕರು ಸಂಬಳವನ್ನೂ ಪಡ್ಕೊಂಡು ಆ ಮೂಲಕ ಬದುಕನ್ನೂ ಸಾಗಿಸಿ ಕೊನೆಗೂ ಅನ್ನ ಕೊಟ್ಟಂಥ ಮನೆಗೆ ಚೂರಿ ಹಾಕುವ ಕೆಲಸವನ್ನು ಮಾಡಿದ್ರಲ್ಲ, ಇದರ ಬಗ್ಗೆ ಯಾರೂ ಕನಿಕರವನ್ನು ತೋರಿಸಿಲ್ಲ, ಯಾರೂ ಭಾವನಾತ್ಮಕವಾಗಿ ಈ ಸತ್ಯದ ಬಗ್ಗೆ ಯಾರೂ ಯೋಚನೆಯೇ ಮಾಡಿಲ್ಲ. ಮುಖ್ಯವಾಗಿ ಮುಸ್ಲಿಂ ಸಮುದಾಯದ ಇಡೀ ಈ UT Khader ಅಂಥವರು ಕನಿಷ್ಠ ಪಕ್ಷ ಯೋಚನೆ ಮಾಡಬೇಕಾಗಿತ್ತು. ಪ್ರವೀಣ್ ನೆಟ್ಟಾರು ಅವರ ಕೊಲೆ ಎಷ್ಟು ಅಮಾನುಷವಾದದ್ದು, ಎಷ್ಟು ನಂಬಿಕೆಗೆ ದ್ರೋಹ ಮಾಡುವಂಥದ್ದು. ಹಾಗಾದರೆ ನಂಬುವುದೇ ತಪ್ಪ? ಸಂಘರ್ಷ ಬೇರೆ ನೆಲೆಗಳಲ್ಲಿ, ಮನುಷ್ಯ ಬದುಕು ಭಾವನೆ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನಾವು ನಂಬಿ ಇವರು ಒಳ್ಳೆ ಹುಡುಗರು ಅಂತ ಕೆಲಸ ಕೊಟ್ಟರೆ ಅವರೇ ಈ ಪ್ರವೀಣ್ ನೆಟ್ಟಾರು ಅವರ ಚಲನ ವಲನ ಎಲ್ಲವನ್ನ ಗೌಪ್ಯವಾಗಿಟ್ಟು ಅದನ್ನು ಸಂಬಂಧಿಸಿದವರಿಗೆ ಸಾಗಿಸಿ ಆಮೇಲೆ ಅದನ್ನು ಕೊಲೆಯಲ್ಲಿ ಪರ್ಯಾವಸಾನ ಮಾಡಿದ್ರಲ್ಲ, ಇದು ಎಂಥ ರಾಕ್ಷಸ ಪ್ರವೃತ್ತಿ. ಇದನ್ನು ಯಾರೂ ಯೋಚನೆ ಮಾಡಿಲ್ಲ. ಅಲ್ಲಿಂದ ಶುರುವಾಯಿತು. ಆಮೇಲೆ ಫಾಜಿಲ್ ಅವರ ಕೊಲೆ ಆಯಿತು. ಫಾಜಿಲ್ ಕೊಲೆ ಆದ ನಂತರ ಈಗ ಆದಿಲ್ 5 ಲಕ್ಷವನ್ನು ಸುಪಾರಿ ಕೊಟ್ಟು ಈಗ ಸುಹಾಸ್ ಶೆಟ್ಟಿ ಕೊಲೆ ಆಗಿದೆ. ನನ್ನ ಪ್ರಶ್ನೆ ಇರುವುದು, ಕೊಲೆಗೆ ಕೊಲೆಯೇ ಉತ್ತರ ಅಲ್ಲವೇ ಅಲ್ಲ, ರಕ್ತಕ್ಕೆ ರಕ್ತ ಉತ್ತರವೇ ಅಲ್ಲ. ಆದರೆ ಇಡೀ ದಕ್ಷಿಣ ಕನ್ನಡದಲ್ಲಿ 75 ವರ್ಷದಲ್ಲಿ ಕೋಮು ಸಂಘರ್ಷದ ಒಂದು ಅಖಾಡ ಆಗೋಗಿದೆ, ಅದರ ದಳ್ಳುರಿಯ ಒಂದು ಕೇಂದ್ರ ಬಿಂದು ಆಗಿದೆ. ಇದನ್ನು ಪರಿಹರಿಸಲಿಕ್ಕೆ ಯಾಕೆ ಸಾಧ್ಯ ಆಗಿಲ್ಲ? ಯಾಕೆ ಸಾಧ್ಯ ಆಗಿಲ್ಲ ಅಂದರೆ ಇದೇ UT ಖಾದರ್ನಂಥವರ ಮಾತು, ಅದೇ ಕಾಂಗ್ರೆಸ್ ಪಕ್ಷದವರ ಈಗ ಬಜರಂಗ ದಳವನ್ನು ನಾವು ನಿಷೇಧಿಸ್ತೇವೆ ಅನ್ನುವಂಥ ಮಾತು, ಆಮೇಲೆ ಆಡಳಿತ ಪಕ್ಷ ಅವನು ರೌಡಿ ಶೀಟರ್, ಅವನ ಮನೆಗೆ ನೀವು ಒಂದು ಸಾಂತ್ವನ ಹೇಳಲಿಕ್ಕೆ ಹೋಗಬೇಕು ಅಂತ ನಾನು ಬಯಸುವುದಿಲ್ಲ, ಆಯಿತು ಹೋಗಲಿಲ್ಲ, ಓಕೆ. ಆದರೆ ಉಸ್ತುವಾರಿ ಮಂತ್ರಿಯಿಂದ ಹಿಡಿದು ಗೃಹ ಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬರು ನೀವು ಮುಸ್ಲಿಂ ಸಮುದಾಯದ ಒಳಗಡೆಯ ವ್ಯಕ್ತಿಗಳೊಟ್ಟಿಗೆನೇ ಶಾಂತಿ, ಸಮಾಧಾನ, ಸಹಬಾಳ್ವೆ ಇತ್ಯಾದಿಯ ಫೇಕ್ ವರ್ಡುಗಳನ್ನು, ಹುಸಿ ಶಬ್ದಗಳನ್ನು ಇಟ್ಕೊಂಡು ಅವರೊಟ್ಟಿಗೆನೇ ಮಾತುಕತೆ ಮಾಡ್ತೀರಿ ಹೊರತು ಹಿಂದೂ ಸಮಾಜದೊಟ್ಟಿಗೆ, ಹಿಂದೂ ಮುಖಂಡರೊಟ್ಟಿಗೆ ಅಥವಾ ಯಾವ ರೀತಿಯಲ್ಲಿ ಯಾವ ಕಾರಣಕ್ಕಾಗಿ ಇದಾಗ್ತಾ ಇದೆ ಅನ್ನೋದನ್ನು ಯೋಚನೆನೇ ಮಾಡೋದಿಲ್ವಲ್ಲ. ತನಿಖೆಯೇ ಆರಂಭ ಆಗಿಲ್ಲ, ಅಷ್ಟೊತ್ತಿಗೆ ನಮ್ಮ ಸಭಾಧ್ಯಕ್ಷರು UT Khader ಹೇಳ್ತಾರೆ ಇದು ಧರ್ಮ ಸಂಘರ್ಷ ಅಲ್ಲ. ಹಾಗಾದ್ರೆ ಇವತ್ತು ಪೊಲೀಸ್ ಕಮಿಷನರ್ ಕೊಟ್ಟ ಹೇಳಿಕೆಗೆ ಏನಂತೀರಿ? ಗುಂಪು ಘರ್ಷಣೆಯ ಫಾಜಿಲ್ ಮತ್ತು ಆದಿಲ್ ಅಥವಾ ಫಾಜಿಲ್ ಮತ್ತು ಸುಹಾಸ್ ಶೆಟ್ಟಿ, ಪ್ರವೀಣ್ ನೆಟ್ಟಾರು, ಈ ಎಲ್ಲ ಟ್ರಯಾಂಗಲ್ ಕೊಲೆಯ ಸ್ಟೋರಿ ಇದೆಯಲ್ಲ, ಇದು ಗುಂಪು ಘರ್ಷಣೆಯ. ಪ್ರವೀಣ್ ನೆಟ್ಟಾರುಗೂ ಮತ್ತು ಅಲ್ಲಿ ಕೊಲೆಯಾದಂಥ ಆ ಕೊಲೆ ಮಾಡದಂಥ ಕೊಲೆಪಾತಕರಿಗೂ ಯಾವ ವೈಯಕ್ತಿಕ ದ್ವೇಷ ಇತ್ತು? ಯಾವ ಗುಂಪು ಘರ್ಷಣೆ? ಮೊನ್ನೆ ಕ್ರಿಕೆಟ್ ಮೈದಾನದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದಂಥ ಆ ವ್ಯಕ್ತಿಯ ಕೊಲೆಯಾಗಿದೆಯಲ್ಲ, ಅದಕ್ಕೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲ ಅನ್ನೋದನ್ನು ನಿಮ್ಮದೇ ಸರ್ಕಾರದ ಪೊಲೀಸ್ ಕಮಿಷನರ್ ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲ. ಹಾಗಾದರೆ ಗುಂಪು ಘರ್ಷಣೆ ಎಲ್ಲಿಂದ ಬಂತು ಖಾದರ್ ಅವರೇ? ತನಿಖೆಯ ಫಲಿತಾಂಶ ಬರುವ ಮೊದಲನೇ ನೀವು ಫಲಿತಾಂಶದ ರೂಪದಲ್ಲಿ ಮಾತಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದರೆ ತನಿಖೆಯ ದಾರಿ ಈ ದಿಕ್ಕಿನಲ್ಲಿ ಸಾಗಲಿ ಅಂತ ಏನಾದರೂ ನಿರ್ದೇಶನ ಮಾಡುವಂಥ ಒಂದು ಕೆಲಸ ನಿಮ್ಮ ಮಾತಿಂದ ಆಗ್ತಾ ಇದೆಯೇ? ಇದು ಪ್ರಶ್ನೆ. ಯಾಕೆ ಪ್ರತಿ ಸಾರಿ ಇಂಥ ಸಂದರ್ಭದಲ್ಲಿ, ಇಂಥ ಸಂಘರ್ಷದಲ್ಲಿ, ಇಂಥ ಕೊಲೆಯಾದಂಥ ಹೊತ್ತಿನಲ್ಲಿ ಹಿಂದೂಗಳನ್ನು ಭಯೋತ್ಪಾದಕರಾಗಿಸುವ, ಹಿಂದೂಗಳೇ ರಕ್ತ ಪಿಪಾಸಿಗಳು ಅಂತ ಬಿಂಬಿಸುವ, ಮುಸ್ಲಿಂ ಸಮುದಾಯ ಅಮಾಯಕ, ಅದು ಸಂದರ್ಭಕ್ಕೆ ತಕ್ಕಾಗಿ ಒಂದು ರೀತಿಯ ಪೆಟ್ಟು ತಿನ್ನುವ ಒಂದು ಸಮುದಾಯ ಅನ್ನುವಂಥ ಒಂದು ಕನಿಕರವನ್ನು ಸಾಮೂಹಿಕವಾಗಿ ಯಾಕೆ ಹುಟ್ಟು ಹಾಕ್ತೀರಿ? ಕೊಲೆಗಾರ ಕೊಲೆಗಾರನೇ, ಭಯೋತ್ಪಾದಕ ಭಯೋತ್ಪಾದಕನೇ. ಅದಕ್ಕೆ ಸಮುದಾಯ ಪ್ರೇರೇಪಣೆ ಕೊಡ್ತದೆ, ಸಮುದಾಯ ಅದಕ್ಕೆ ರಕ್ಷಣೆ ಕೊಡ್ತದೆ, ಸಮುದಾಯ ಅದಕ್ಕೆ ಇಂಬಾಗಿ ನಿಲ್ತದೆ, ಬೆಂಗಾವಲಾಗಿ ನಿಲ್ತದೆ ಅಂತ ಅಂದರೆ ಆ ಸಮುದಾಯವೂ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದೆ ಅಂತಲೇ ಅರ್ಥ. ಅದಕ್ಕಾಗಿ ಕಾಶ್ಮೀರದಲ್ಲಿ ಅವರ ಮನೆ ಮಠ ಎಲ್ಲವನ್ನ ಧ್ವಂಸ ಮಾಡ್ತಾ ಇರೋದು. ಸಭಾಪತಿ UT Khader ಬಗ್ಗೆ ನಮಗೆಲ್ಲರಿಗೂ ಗೌರವ. ನಿಮ್ಮಂಥ ಗೌರವಾನ್ವಿತ ವ್ಯಕ್ತಿಯೇ ಒಂದು ಸಮುದಾಯದ ಮುಖವಾಣಿಯಾಗಿ ತನಿಖೆಗೆ ಪೂರ್ವದಲ್ಲೇ ನೀವು ತೀರ್ಮಾನದ ರೀತಿಯಲ್ಲಿ ಮಾತಾಡ್ತೀರಿ ಅಂತಾದರೆ ನಾವು ನಿಮ್ಮನ್ನು ಸಂಶಯದಿಂದಲೇ ನೋಡಬೇಕಾಗತ್ತೆ. ಇದು ನನ್ನ ಪ್ರಶ್ನೆ. ಇದು ಗುಂಪು ಘರ್ಷಣೆ ಅಲ್ಲ, ಇದು ಬದ್ಧವಾದಂಥ ಒಂದು ಹಿಂದೂ ಮುಸ್ಲಿಂ ಧರ್ಮದ ಸಂಘರ್ಷದ ಕಥನದ ಒಂದು ಅವಸಾನದ ಒಂದು ಕಥೆ. ಅದಕ್ಕೆ ಇದೇ ಸರ್ಕಾರ ಸಂಪೂರ್ಣವಾಗಿ ಕೋಮುವಾದಿ ಬಣ್ಣವನ್ನೇ ಅಂಟಿಸ್ತಾ ಇದೆ. ಮುಖ್ಯವಾಗಿ ಇಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಉದಯಗಿರಿ ಪ್ರಕರಣ ಏನಾಯಿತು? ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣ ಏನಾಯಿತು? ಹಾಡೆ ಹಗಲು ಪೊಲೀಸ್ ಸ್ಟೇಷನ್ಗೆ, ವಾಹನಕ್ಕೆ, ಪೊಲೀಸರ ಮೇಲೆ ದಾಳಿ, ಬೆಂಕಿ ಹಾಕಿದಂಥ ಹುಬ್ಬಳ್ಳಿ ಪ್ರಕರಣ ಏನಾಯಿತು? ಅವರು ಇನೋಸೆಂಟ್ಸ್ ಅಂತ ಅವರನ್ನು ಬೇಕಾಬಿಟ್ಟಿ ಬಿಡಲಾಯಿತು. ಇವತ್ತಿಗೂ ಹಿಂದೂಗಳ ಇಂಥ ಘಟನೆಯಲ್ಲಿ ಯಾರ ಮೇಲೆಲ್ಲ ಚಾರ್ಜ್ ಶೀಟ್ ಇದೆಯೋ, ಯಾರ ಮೇಲೆಲ್ಲ ಜೈಲಲ್ಲಿ ಹಾಕಿದಿರೋ, ಯಾರ ಮೇಲೆಲ್ಲ ಪ್ರಕರಣ ಇದೆಯೋ ಅವರನ್ನು ಯಾರ ಪ್ರಕರಣವನ್ನು ತೆಗೆದಿಲ್ಲ. ಮುಸ್ಲಿಮರು they are our brothers, they are innocents ಅಂಥೇಳಿ ಹಾಕಿದ ಕೇಸುಗಳನ್ನೆಲ್ಲ ತೆಗೆದು ಅವರನ್ನು ಬೀದಿಗೆ ಬಿಡ್ತಿರಲ್ಲ, ಇನ್ನು ಕೊಲೆ ಆಗದೆ ಇನ್ನೇನಾಗುತ್ತೆ? ಅದಕ್ಕೆ ಬೇರೆ ಒಂದು ಮಹಿಳೆ ಆ ಕೊಲೆಗಾರರ ವಾಹನವನ್ನು ಸುರಕ್ಷಿತವಾಗಿ ಹೋಗಲಿಕ್ಕೆ ಅಲ್ಲಿ ದಾರಿ ಮಾಡಿ ಕೊಡ್ತಾರೆ. ಇದಕ್ಕೊಂದು ಸಾಮುದಾಯಿಕವಾದಂಥ ಒಂದು ಚೌಕಟ್ಟು ಹೇಗೆ ಸಿದ್ಧಿಸ್ತದೆ ಅನ್ನೋದಕ್ಕೆ ಒಂದು ಮಹಿಳೆ ಇದರಲ್ಲಿ ಬುರ್ಕ ಹಾಕ್ಕೊಂಡು ಇಲ್ಲಿ ಪಾಲ್ಗೊಳ್ತಾಳೆ ಅಂತಂದರೆ ಇದಕ್ಕಿಂತ ಒಂದು ವಿಷಣ್ಣವಾದಂಥ, ವಿಕ್ಷಿಪ್ತವಾದಂಥ, ದುರಂತಕಾರಿಯಾದಂಥ ಸಾಕ್ಷಿ ಪ್ರಜ್ಞೆ ಬೇಕಾ ನಿಮಗೆ? ಒಂದು ಸಮಾಜ ಇದಕ್ಕೆ ಇನ್ವಾಲ್ವ್ ಆಗಿದೆ ಅನ್ನೋದಕ್ಕೆ ಒಂದು ಮಹಿಳೆ ಇನ್ವಾಲ್ವ್ ಆದದ್ದೇ ಕಾರಣ ಅಂತ. ಅಷ್ಟೊತ್ತಿಗೆ ಅಲ್ಲೊಂದು ಮೀನಿನ ಲಾರಿ ಬಂದು ಅಡ್ಡಗಟ್ತದೆ ಅಂತಾದರೆ ಎಷ್ಟು ವ್ಯವಸ್ಥಿತವಾಗಿ ನಡೆದಿದೆ ಇದು.
ಅದರ ಮಧ್ಯೆ ಈಗ ಒಂದು ಹೊಸ ಕೆಲಸ ಶುರುವಾಗಿದೆ. ದಕ್ಷಿಣ ಕನ್ನಡದ ಉಡುಪಿ ಕೋಮು ಹಿಂಸೆ ನಿಗ್ರಹ ಪಡೆ, ನಕ್ಸಲ್ ನಿಗ್ರಹ ಪಡೆ ರೀತಿ ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ರಚನೆ ಮಾಡ್ತೇವೆ, ಅದಕ್ಕೆ ಪರಮಾಧಿಕಾರ ಕೊಡ್ತೇವೆ. ಇನ್ನು ಮುಂದಿದೆ ಮಾರಿ ಹಬ್ಬ ಯಾರಿಗೆ? ಮುಸ್ಲಿಮರಿಗಲ್ಲ, ಹಿಂದೂಗಳಿಗೆ. ಈಗಾಗಲೇ DK Shivakumar ಒಂದು ಮಾತಾಡಿದರೆ, ಅದರ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಗಲಭೆಯ ಪ್ರಕರಣದ ಪರ್ಯಾಯವಾಗಿ ಬಜರಂಗ ದಳವನ್ನು ನಿಷೇಧಿಸ್ತೇವೆ ಅಂತ. ನೀವು ಬಜರಂಗ ದಳವನ್ನು ನಿಷೇಧಿಸಿ, ಅದರಲ್ಲಿ ತಪ್ಪಿದ್ರೆ, ಅದು ಕೊಲೆಪಾತಕತನವನ್ನು ಮಾಡಿದ್ದಿದ್ರೆ, ಅದು ಸಮಾಜದ ಸಾಮರಸ್ಯವನ್ನು, ಶಾಂತಿಯನ್ನು, ಸಹಬಾಳ್ವೆಯನ್ನು ಅದು ಕೆಡಿಸ್ತದೆ ಅಂತಾದರೆ, ಅದಕ್ಕೆ ನಿಮ್ಮಲ್ಲಿ ಅಧಿಕೃತ ದಾಖಲೆಗಳಿದೆ ಅಂತಾದರೆ ನಿಷೇಧಿಸಿ. ಆದರೆ PFI ಮತ್ತು PDPಯನ್ನು ಏನು ಮಾಡ್ತೀರಿ? ಏನು ಮಾಡಿದ್ದೀರಿ? ದೇಶದಲ್ಲೇ ನಿಷೇಧ ಆಗಿದೆ, ರಾಜ್ಯದಲ್ಲಿ ಯಾಕೆ ಅವರು ಅವ್ಯಾಹತವಾಗಿ ತಿರುಗಾಡ್ಕೊಂಡಿದ್ದಾರೆ? ಅವ್ರ ಮೇಲೆ ಆರೋಪ ಇಲ್ವಾ? ಅವ್ರ ಮೇಲೆ ಸಾಕ್ಷಿಗಳಿಲ್ವಾ? ಅವರು ಸಮಾಜದ ಸಂಘರ್ಷವನ್ನು ಹುಟ್ಟುಹಾಕ್ತಾ ಇಲ್ವಾ? ಶಾಂತಿಯನ್ನು ಕದಡ್ತಾ ಇಲ್ವಾ? ಯಾಕೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತೀರಿ? ಹಿಂದೂ ಸಂಘಟನೆಯನ್ನೇ ಟಾರ್ಗೆಟ್ ಮಾಡ್ತೀರಿ? ಅಲ್ಲೋ ವೋಟ್ ಬ್ಯಾಂಕ್ ರಾಜಕಾರಣ. ಅದಕ್ಕಾಗೇನೆ 75 ವರ್ಷಗಳಿಂದಲೂ ಕೋಮು ದಳ್ಳುರಿಯಲ್ಲಿ ದಕ್ಷಿಣ ಕನ್ನಡ ಬೇಯ್ತಾ ಇದೆ, ಕುದೀತಾ ಇದೆ ನಿಮ್ಮ ದರಿದ್ರ ರಾಜಕಾರಣದಿಂದ. ಅದರ ಮೂಲವನ್ನು ಹುಡುಕಿ ಎರಡು ಸಮುದಾಯವನ್ನು ಸರಿಯಾಗಿ ನ್ಯಾಯ ತೀರ್ಮಾನ ಮಾಡಿ, ಕೊಲೆಪಾತಕರನ್ನೆಲ್ಲ ಕೊಲೆಪಾತಕರು ಅಂತ ಅವರಿಂದ ಹೊರಗಡೆ ಇಟ್ಟು ಅದಕ್ಕೆ ಯಾರೂ ಪ್ರೋತ್ಸಾಹ ಮಾಡಬೇಡಿ ಅನ್ನುವಂಥ ಒಂದು ನ್ಯಾಯ ತೀರ್ಮಾನವನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ದಿದ್ರೆ ಈ ಗತಿ ಬರ್ತಿರ್ಲಿಲ್ಲ. ಇನ್ನು ಇದು ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಮಾಡುವ ಮೂಲಕ ಅದಕ್ಕೆ ಪರಮಾಧಿಕಾರವನ್ನು ಕೊಟ್ಟು ಅದನ್ನು ಇಡೀ ಹಿಂದೂ ಧರ್ಮದ ಮೇಲೆ ತಿರುಗಿ ಬಿಟ್ಟು ಅವರ ಕೈಕಾಲು ಮುರಿದು ಅವರನ್ನು ಅಮಾಯಕರನ್ನು ಕೂಡ ಒಳಗಾಕಿ ಇಡೀ ಹಿಂದೂ ಸಮಾಜದ ಮೇಲೆ ಒಂದು ಮರಣಗಂಟೆಯನ್ನು ಫಿಕ್ಸ್ ಮಾಡಲಿಕ್ಕೆ ಈ ಸರ್ಕಾರ ಹೊರಟಿದೆ. ಇದು ನ್ಯಾಯಯುತವಾಗಿ ಕೆಲಸ ಮಾಡ್ತದೆ ಅಂತ ಭಾವಿಸುವುದಿಲ್ಲ ನಾನು. ನೋ, ಹಾಗೆ ಭಾವನೆ ಇದ್ದಿದ್ದಾದರೆ ಏಕದಂ ಬಜರಂಗ ದಳದ ನಿಷೇಧ ಯಾಕೆ ಬರ್ತಾ ಇತ್ತು? PFI ಮತ್ತು PDP ಇದರಲ್ಲಿ ಇದೆ ಅಂತ ಈಗಾಗಲೇ ಚರ್ಚೆ ಆಗ್ತಾ ಇದೆಯಲ್ಲ, ಅದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ? ಅದರ ನಿಷೇಧದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಅಂದರೆ ಮುಸ್ಲಿಂ ಸಮುದಾಯದ ಮುಖವಾಣಿಯ ಯಾವುದೇ ಸಂಘಟನೆ ಇದ್ದರೂ ಅದು ಬಹಳ ಬಹಳ ಸಂಯಮದ, ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವ, ಸಾಮರಸ್ಯವನ್ನು ಕಾಪಾಡುವ ಸಂಘಟನೆ.
RSS, BJP, Bajrang ದಳನೋ, ಇನ್ನೊಂದೋ ಮಗದೊಂದೋ, ಕಾವಿ ಕೇಸರಿ, ಅವೆಲ್ಲವೂ ಭಯೋತ್ಪಾದಕ ಸಂಘಟನೆಗಳು ಅಲ್ಲ, ಸಮಾಜದಲ್ಲಿ ಭಯವನ್ನು ಹುಟ್ಟುಹಾಕುವಂಥ ಸಂಘಟನೆಗಳು. 26/11ನಲ್ಲೂ ಇದನ್ನೇ ಮಾಡಲಿಕ್ಕೆ ಹೊರಟಿತ್ತು ಕಾಂಗ್ರೆಸ್. ಹಿಂದೂ ಟೆರರಿಸ್ಟ್ ಅನ್ನುವಂಥ ಒಂದು ಸಂದೇಶವನ್ನು ವಿಶ್ವಕ್ಕೆ ಕೊಡುವಂಥ ಕೆಲಸವನ್ನು ಪಾಕಿಸ್ತಾನದ ಮೂಲದಿಂದ ಅಷ್ಟೇ ಅಲ್ಲ, ಭಾರತದಿಂದ ಪ್ರಚೋದಿಸಲ್ಪಟ್ಟು ಪಾಕಿಸ್ತಾನದಿಂದ ಆಮದಾಗಿತ್ತು. ನಾವಿದನ್ನು ಸಾಕಷ್ಟು ಸರಿ ಹೇಳಿದ್ದೇವೆ. ಅಂದರೆ ಕರ್ನಾಟಕದಲ್ಲಿ ಕೊನೆಗೂ ಹಿಂದೂಗಳಾಗಿ ಹುಟ್ಟಿದ್ದೇ ಅಪರಾಧ ಮತ್ತು ತಪ್ಪು ಅನ್ನುವಂಥ ವರ್ತಮಾನದಲ್ಲಿ ನಾವು ನಿಂತಿದ್ದೇವೆ. ಅದರ ಮಧ್ಯೆ ಒಂದು ತಮಾಷೆ ನಿಮ್ಮ ಗಮನಕ್ಕೆ. ನಾನು ದೇಶಕ್ಕೋಸ್ಕರ ಸುಸೈಡ್ ಬಾಂಬರ್ ಆಗಿ ಪಾಕಿಸ್ತಾನಕ್ಕೆ ಯುದ್ಧಕ್ಕೆ ಹೋಗ್ತೇನೆ ಅಂತ ಜಮೀರ್ ಅಹಮದ್, ವಸತಿ ಸಚಿವ. ಅದರ ಮಧ್ಯೆ ಪ್ರತಾಪ್ ಸಿಂಹನಿಗೆ ಆಹ್ವಾನ, ನೀವು ಬರ್ತೀರಾ? ದೇಶಕ್ಕಾಗಿ ಪ್ರಾಣವನ್ನು ತೆತ್ತವರ ಸಂಖ್ಯೆ ಜಮೀರ್ ಅಹಮದ್ ಅವರೇ ಸಾಕಷ್ಟಿದೆ, ಸಾಲು ಸಾಲಿದೆ. ಈಗಲೂ ಅದನ್ನು ಮಾಡಲಿಕ್ಕೆ ಹೊರಟಿದ್ದೇವೆ ನಾವು. ಈಗಲೂ ರೆಡಿ ಇದ್ದಾರೆ. ಪ್ರತಾಪ್ ಸಿಂಹ ಅಂತಲ್ಲ, ಪ್ರತಾಪ್ ಸಿಂಹನಂತ ಸಾವಿರ ಲಕ್ಷ ಜನ ಈಗಲೂ ಬಾರ್ಡರ್ ಯುದ್ಧಕ್ಕೆ ಬನ್ನಿ ಅಂತಂದರೆ ಉಟ್ಟ ಬಟ್ಟೆಯಲ್ಲಿ ಬಾರ್ಡರ್ಗೆ ಹೋಗಿ ಗುಂಡಿಗೆ ಎದೆ ಕೊಡುವಂಥ ಸನಾತನಿಗಳು, ಹಿಂದೂಗಳು, ಈ ದೇಶದ ಒಂದು ಮಹಾ ಸ್ವಾಭಿಮಾನಿಗಳು, ದೇಶಭಕ್ತರು ಇದ್ದಾರೆ. ನಾನು ಜಮೀರ್ ಅಹಮದ್ ಅವರ ಹತ್ರ ಒಂದು ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ಕನಿಷ್ಠ ಪಕ್ಷ ರಾಷ್ಟ್ರಗೀತೆ ಆಗುವಾಗ ನಿಮ್ಮ ಸಮುದಾಯದವರು ಎದ್ದು ನಿಲ್ಲುವ ಸೌಜನ್ಯವನ್ನು ತೋರ್ಲಿ. ಭಾರತಕ್ಕೆ ಸುಸೈಡ್ ಬಾಂಬರ್ಗಳು ಪಾಕಿಸ್ತಾನದಿಂದ ಆಮದಾಗಿ ಇಲ್ಲಿ ಬರ್ತಾರಲ್ಲ, ಇಲ್ಲಿ ಒಳ ದೇಶದ್ರೋಹಿಗಳ ಸಹಕಾರದಿಂದ, ರಾಜಕೀಯ ಕಾರಣಕ್ಕಾಗಿ, ತುಷ್ಟೀಕರಣಕ್ಕಾಗಿ, ಅಧಿಕಾರಕ್ಕಾಗಿ ಇಲ್ಲಿಯ ನೆಲದ ಇಲ್ಲಿಯ ನಿವಾಸಿಗಳು ಭಾರತೀಯರೇ ಅವರಿಗೆ ರಕ್ಷಣೆ ಕೊಡ್ತಾರಲ್ಲ, ಅಂಥವರನ್ನು ದಯವಿಟ್ಟು ತಪ್ಪಿಸಿ. ನೀವು ಸುಸೈಡ್ ಬಾಂಬರ್ ಆಗೋದು ಬೇಡ. ನಮ್ಮ ದೇಶವನ್ನು ಇಡೀಯದಾಗಿ ಆಹುತಿ ತೆಗೆದುಕೊಳ್ಳಿಕ್ಕೆ ಬಾಂಬ್ಗಳನ್ನು ಹಿಡ್ಕೊಂಡು ಬಾಂಬರ್ಗಳಾಗಿ ಬರ್ತಾರಲ್ಲ ಪಾಕಿಸ್ತಾನದಿಂದ, ಅದಕ್ಕೆ ಇಲ್ಲಿಯ ಸಮುದಾಯ ಅವರಿಗೆ ರಕ್ಷಣೆ, ಅವರಿಗೆ ಊಟ, ವಸತಿ ಎಲ್ಲವನ್ನು ಕೊಡ್ತದಲ್ಲ, ಅದನ್ನು ನಿಲ್ಲಿಸುವ ಪ್ರಯತ್ನ ಮಾಡಿ. ಈ ರಾಷ್ಟ್ರವನ್ನು ನಮ್ಮ ರಾಷ್ಟ್ರ ಅಂತ ಒಪ್ಪಿಕೊಳ್ಳುವಾಗೆ ನಿಮ್ಮ ಸಮುದಾಯವನ್ನು ಸಿದ್ಧಗೊಳಿಸಿ. ನೀವು ಸುಸೈಡ್ ಬಾಂಬರ್ ಆಗೋದು ಬೇಡ.
ಈ ರಾಷ್ಟ್ರದಲ್ಲಿದ್ದು, ಈ ರಾಷ್ಟ್ರದ ಸೌಲಭ್ಯವನ್ನು ಪಡೆದು, ಈ ರಾಷ್ಟ್ರದ ಪೌರತ್ವವನ್ನು ಪಡೆದು, ಕೊನೆಗೂ ಒಂದು ರಾಷ್ಟ್ರಗೀತೆಗೆ ಒಂದು ಎದ್ದು ನಿಲ್ಲುವ ಸೌಜನ್ಯವನ್ನು ತೋರದೇನೆ ಭಾರತದಲ್ಲಿ ಬದುಕುವ ಧಿಮಾಕ ತೋರಿಸ್ತಾರಲ್ಲ, ಪಾಕಿಸ್ತಾನದಕ್ಕಿಂತ ಡೇಂಜರಸ್ ದೇಶದ್ರೋಹಿಗಳು ಇವರು, ಟೆರರಿಸ್ಟ್ಗಳು ಇವರು. ಅವರನ್ನ ದೇಶಪ್ರೇಮಿಗಳಾಗಿ ದೇಶವನ್ನು ಪ್ರೀತಿಸುವಾಗ ಮಾಡಿ. ಜಮೀರ್ ಅಹಮದ್ ಅವರೇ, ನೀವು ಸುಸೈಡ್ ಬಾಂಬರ್ ಆಗೋದು ಬೇಡ. ನಿಮಗೊಂದು 2-3 ವಿಡಿಯೋ ತೋರಿಸ್ತೇನೆ. ವಂದೇ ಮಾತರಂ ಹಾಡುವಾಗ, ಜನಗಣಮನ ಹಾಡುವಾಗ ಮೊಬೈಲ್ ನೋಡ್ತಾ ಕೂತಿರ್ತಾರೆ ಪಾಖಂಡಿಗಳು. ಈ ದೇಶದಲ್ಲಿ ಇರಲಿಕ್ಕೆ ಕನಿಷ್ಠ ಮಟ್ಟದ ಒಂದು ಅರ್ಹತೆ ಇಲ್ಲದೆ ಇದ್ದಂಥ ಕಳ್ಳನ ಮಕ್ಕಳು, ಅವರನ್ನು ಬದಲಾಯಿಸಿ. ಈಗಾಗಲೇ ಕೋರ್ಟ್ ಹೇಳಿದೆ, ಶರಿಯಾ ಕಾನೂನುಗೇನೋನ್ಗೆಲ್ಲ ಈ ದೇಶದಲ್ಲಿ ಬೆಲೆ ಇಲ್ಲ ಅಂತ. ಇಲ್ಲಿವರೆಗೆ ಬೆಲೆ ಕೊಟ್ಟದ್ದೇ ಜಾಸ್ತಿ ಆಯಿತು. ಬೇರೆ ಎಲ್ಲರಿಗೂ ಸಂವಿಧಾನ, ಕಾನೂನು, ನ್ಯಾಯಾಂಗ ಅದರ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ನಿಮಗೆ ಮಾತ್ರ ಪ್ರತ್ಯೇಕತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ. ಅದರಲ್ಲೂ ಕಾಶ್ಮೀರದವರಂತೂ ನಾವು ಕಾಶ್ಮೀರಿಗರು, ಭಾರತೀಯರಲ್ಲ ಅಂತ ಹೇಳುವ ಉದ್ದಟತನವನ್ನು ತೋರಿಸ್ತಾರೆ. ಅದಕ್ಕೆ OIC ಕೊನೆಗೂ ಒಂದು ಬಹಳ ಒಳ್ಳೆಯ ಉತ್ತರ ಕೊಟ್ಟರು. ಆ ಮಟ್ಟಿಗೆ ನಾವು ಅಭಿನಂದಿಸ್ತೇವೆ. ಜ್ಞಾನೋದಯ ಆಯ್ತಲ್ಲ ಕೊನೆಗಾದರೂ ಫಾರೂಕ್ ಅಬ್ದುಲ್ಲನಿಗೋ ಉಮರ್ ಅಬ್ದುಲ್ಲನಿಗೋ. ನೀವು ದಯವಿಟ್ಟು ನಿಮ್ಮ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಹಿಂದೂಗಳ ಮಾರಣಹೋಮ ನಡೀತಾ ಇದೆ. ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲೆ ಮಾಡುವ ಕೆಲಸ ನಡೀತಾ ಇದೆ. ನಿಮ್ಮ ಸಮುದಾಯದಲ್ಲಿ ಒಂದಿಷ್ಟು ಜ್ಞಾನದ ಬಿತ್ತಿಯನ್ನು, ಆ ಬೀಜವನ್ನು ಬಿತ್ತಿ, ಸೌಹಾರ್ದತೆಯನ್ನು ಬೆಳೆಸಿ, ದೇಶಭಕ್ತಿಯನ್ನು ಬೆಳೆಸಿ, ರಾಷ್ಟ್ರಗೀತೆಗೆ ಕನಿಷ್ಠ ಮಟ್ಟದ ಗೌರವ ಕೊಡುವುದನ್ನು ಕಲಿಸಿ, ಪಾಕಿಸ್ತಾನದಿಂದ ಈ ದೇಶವನ್ನು ಸಂಪೂರ್ಣವಾಗಿ ಆಹುತಿ ತೆಗೆದುಕೊಳ್ಬೇಕು ಅಂತ ಬರುವಂಥ ಭಯೋತ್ಪಾದಕರಿಗೆ ಬೆಂಬಲ ಘೋಷಿಸುವ, ಅವರಿಗೆ ಗೌಪ್ಯವಾಗಿ ಅವರನ್ನು ರಕ್ಷಿಸುವ, ಅವರಿಗೆ ನೆಲೆ ಒದಗಿಸುವ, ಅವರಿಗೆ ಮಾಹಿತಿಯನ್ನು ಕೊಡುವ ಇಂಥ ದೇಶದ್ರೋಹಿ, ಆತ್ಮದ್ರೋಹಿ, ಮಾತೃದ್ರೋಹಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅಂಥವರಿಗೆ ಸ್ವಲ್ಪ ದೇಶಕ್ಕಾಗಿ ಒಂದಿಷ್ಟು ಪ್ರೇಮವನ್ನು, ಪ್ರೀತಿಯನ್ನು ಬೆಳೆಸುವ ಕೆಲಸ ಮಾಡಿ. ಅಷ್ಟು ಮಾಡಿದರೆ ಸಾಕು. ನೀವು ಬಾಂಬರ್ ಆಗೋದು ಬೇಡವೇ ಬೇಡ. ನಿಮ್ಮ ಬಾಯಿ ಚಪಲದ ಮಾತು ಬೇಡ. ನಿಮ್ಮ ಅಂಥ ಏನು ಹುಲಿಯ ಹೆಸರಿನ ನರಿಗರ್ಜನೆ ಬೇಕಾಗಿಲ್ಲ.
ಪ್ರತಿಯೊಂದು ಕೊಲೆ ಹಿಂದೂ ಮತ್ತು ಮುಸ್ಲಿಂ ಮಧ್ಯೆ ನಡೆದಾಗ ಅದನ್ನು ಗುಂಪು ಘರ್ಷಣೆ ಅನ್ನೋದು, ವೈಯಕ್ತಿಕ ಕಾರಣಕ್ಕಾಗಿ ಅನ್ನೋದು, ಅದೇ ಮುಸ್ಲಿಮರ ಕೊಲೆ ಆದಾಗ, ಹಿಂದೂಗಳಿಂದ ಆದಾಗ ಇದು ಧರ್ಮ ಸಂಘರ್ಷ ಅಂತ ಅದನ್ನು ಬಿಂಬಿಸೋದು, ಈ ಥರದ ಕಾಂಗ್ರೆಸ್ಸಿನ ಚಾಳಿ ಇದೆಯಲ್ಲ, ಅದನ್ನು ಇನ್ನಾದರೂ ಬಿಡಲಿಕ್ಕೆ ಹೇಳಿ. ನಿಮ್ಮದೇ ಸಭಾಪತಿಗಳು ಇವತ್ತು ತನಿಖೆಯ ದಾರಿಯನ್ನು ತಪ್ಪಿಸಲಿಕ್ಕೆ ಟ್ರೈ ಮಾಡಿದ್ರು. ನಿಮ್ಮ ಇಡೀ ಸರ್ಕಾರ ತನಿಖೆಯ ದಾರಿಯನ್ನು ತಪ್ಪಿಸಲಿಕ್ಕೆ ಪ್ರಯತ್ನ ನಡೆಸ್ತಾ ಇದೆ. ನಿಮ್ಮ ಪೊಲೀಸ್ ವ್ಯವಸ್ಥೆ ಕೂಡ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದೆ. ನಿಮ್ಮ ಸಮುದಾಯದಿಂದ ಬಂದವರೆಲ್ಲರೂ ಅಮಾಯಕರು, ಹಿಂದೂಗಳ ಸಮುದಾಯದಿಂದ, ಹಿಂದೂ ಸಂಘಟನೆಯಿಂದ ಬಂದವರೆಲ್ಲ ಟೆರರಿಸ್ಟ್ಗಳು, ಹಿಂದೂ ಟೆರರಿಸ್ಟ್ಗಳು, ಕೇಸರಿ ಉಗ್ರವಾದಿಗಳು ಅಂತ ಕರಿತೀರಿ. ಇಂಥ ಈ ಹಸಿ ಹಸಿ ಸುಳ್ಳು, ಸಮಾಜವನ್ನು ಒಡೆಯುವ, ಸಮಾಜದ ಮಧ್ಯೆ ರಕ್ತ ಬಿತ್ತುವ ಈ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದನ್ನು ದಯವಿಟ್ಟು ನಿಲ್ಲಿಸಿ. ಸಾಮಾಜಿಕ ನ್ಯಾಯ ಅನ್ನೋದಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿ, ಅರ್ಥವನ್ನು ಒದಗಿಸಿ. ಆವಾಗ ಕೋಮು ಗಲಭೆಯೂ ನಿಲ್ಲತ್ತೆ, ಕೋಮು ಸಂಘರ್ಷವೂ ನಿಲ್ತದೆ. ಅದಲ್ಲದೆ ಇದ್ದರೆ ನೀವೇನಿವತ್ತು ಸುಹಾಸ್ ಶೆಟ್ಟಿಯ ಹತ್ಯೆಯ ತನಿಖೆಯ ಜಾಡನ್ನು ಹಿಡಿದು ಹೊರಟಿದ್ದೀರಿ, ಅದನ್ನು ಕೊನೆಗೆ ಏನು ಅಂತ್ಯ ಮಾಡ್ತೀರಿ ಅಂತೂ ನಮಗೂ ಗೊತ್ತಿದೆ. ಅದಕ್ಕೆ ಈಗಾಗಲೇ ನಿಮ್ಮ ಸಭಾಪತಿಗಳಿಂದ, ಬೇರೆ ಬೇರೆಯವರಿಂದ ಅದಕ್ಕೆಲ್ಲ ಮಾತುಗಳು ಬರ್ತಾ ಇದೆ. ಆ ಮಾತುಗಳ ಡಾಟ್ಗಳನ್ನು ಕನೆಕ್ಟ್ ಮಾಡಿದರೆ ಅದು ಏನನ್ನು ಹೇಳುತ್ತೆ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ನಮಗೆ ಅರ್ಥ ಆಗ್ತದೆ. ನಮಸ್ತೆ.